ಜೈನ ಧರ್ಮ, ಜೈನ ಸಮುದಾಯ ಇಡೀ ಜಗತ್ತಿನಲ್ಲಿಯೇ ಭಾಳ ವೈಶಿಷ್ಟ್ಯವಾಗಿರುವಂಥ ಸಮುದಾಯ, ಶ್ರೇಷ್ಠವಾಗಿರುವಂಥ ಸಮುದಾಯ, ಆಚರಣೆಗೆ ಅತ್ಯಂತ ಕಠಿಣವಾಗಿರುವಂಥ ಸಮುದಾಯ. ಆಚರಣೆಗೆ ಕಠಿಣ ಇರೋದ್ರಿಂದಲೇ ಶ್ರೇಷ್ಠವಾಗಿರುವಂಥ ಸಮುದಾಯ. ಈ ಬದುಕು ಒಂದು ಸಂಘರ್ಷ. ಹುಟ್ಟಿದ ಮನುಷ್ಯ ಸಾಯೋವರೆಗೂ ಪ್ರತಿಯೊಂದು ಉಸಿರಾಟದಲ್ಲಿ ಅವನು ಸಂಘರ್ಷವನ್ನು ಮಾಡಬೇಕು. ನಾವು ಪ್ರಯತ್ನ ಪಡೆದಿದ್ರೆ ಉಸಿರು ನಿಂತು ಹೋಗ್ತದೆ. ಉಸಿರಾಡಿಸಲೂ ಕೂಡ ಪ್ರಯತ್ನವನ್ನು ಮಾಡಬೇಕು. ಆದರೆ ನಮ್ಗೆ ಗೊತ್ತಾಗೋದಿಲ್ಲ, ಅದು ಆ ಪ್ರಯತ್ನ ಗೊತ್ತಾಗೋದಿಲ್ಲ. ಯಾಕಂದರೆ ಆ ಉಸಿರಾಡಿಸುವಂಥ ಪ್ರಕ್ರಿಯೆಯ ಪ್ರಾಣ ಪ್ರಕ್ರಿಯೆಯನ್ನು ಭಗವಂತ ನಡೆಸ್ತಾ ಇದ್ದಾನೆ. ಯಾವುದು ಭಗವಂತ ನಡೆಸ್ತಾನೆ ಅಲ್ಲಿ ಪ್ರಯಾಸ ಇಲ್ಲ, ಅಲ್ಲಿ ಪ್ರಯಾಸ ಇಲ್ಲ. ಭಗವಂತ ನಡೆಸೋದು ನಮ್ಗೆ ಗೊತ್ತಾಗೋದಿಲ್ಲ. ಆದರೆ ನಾವೇನಾದರೂ ಮಾಡಿದರೆ ಅದಕ್ಕೆ ಪ್ರಯಾಸನೂ ಇದೆ, ಆಯಾಸನೂ ಇದೆ. ಎಷ್ಟು ಆಯಾಸ ಆಗಿಬಿಡ್ತೀವಿ ನಾವು. ಒಂದು ಕಿಲೋಮೀಟ್ರ್ ನಡೆದ್ರೆ ನಮ್ಗೆ ಆಯಾಸ ಆಗ್ತದೆ. ಆದರೆ ಪ್ರತಿಯೊಬ್ಬ ವ್ಯಕ್ತಿಗೆ ಕೋಟಿಗಟ್ಟಲೆ ಉಸಿರಾಟವನ್ನು ನಿರಂತರವಾಗಿ ಮಾಡಿಸ್ತಾ ಇರುವಂಥ ಭಗವಾನ ಎಷ್ಟು ಶ್ರೇಷ್ಠವಾಗಿರಬೇಕು. ಜೈನ ಧರ್ಮ ಇದನ್ನ ಯಾಕೆ ಹೇಳ್ತೀನಿ ಅಂದರೆ, ಜೈನ ಧರ್ಮ ಉಸಿರಾಟದಲ್ಲೂ ಯಾವ ರೀತಿ ಉಸಿರಾಟವನ್ನು ಮಾಡಬೇಕಂತ ಹೇಳಿಕೊಡುವಂಥ ಒಂದೇ ಒಂದು ಧರ್ಮ ಅದು ಜೈನ ಧರ್ಮ, ಬೇರೆ ಯಾವ ಧರ್ಮನೂ ಇಲ್ಲ. ಉಸಿರಾಟ ಮಾಡುವಾಗಲೂ ಕೂಡ ಸಣ್ಣ ಸಣ್ಣ ಕ್ರಿಮಿಗಳು ಇದನ್ನು ಕೂಡ ನಮ್ಮ ಉಸಿರಾಟಕ್ಕೆ ಸಿಗಬಾರ್ದು, ಅವುಗಳಿಗೆ ತೊಂದರೆ ಆಗಬಾರ್ದು ಅಂಥ ಒಂದು ಪವಿತ್ರವಾಗಿರುವಂಥ ನಮ್ಮ ಉಸಿರನ್ನು ನಾವು ಹೊರಗಡೆ ಬಿಡಬೇಕು, ಒಳಗಡೆ ತಗೋಬೇಕು. ಉಸಿರಾಟದ ಬಗ್ಗೆ ಹೇಳಿಕೊಡುವಂಥ ಇನ್ನೊಂದು ಧರ್ಮ ಇಲ್ಲ. ಬದುಕು ಹೆಂಗೆ ಹೆಂಗೆ ನಡಬೇಕಂತ ಹೇಳ್ಕೊಟ್ಟಿದ್ದಾರೆ, ಬದುಕು ಹೆಂಗೆ ನಡೆಸ್ಬೇಕಂತ ಹೇಳ್ಕೊಟ್ಟಿದ್ದಾರೆ. ಆದರೆ ಬದುಕಿನ ಮೂಲ ಪ್ರಾಣ ಅದು ಉಸಿರು. ಆ ಉಸಿರಾಟವನ್ನು ಹ್ಯಾಂಗೆ ಮಾಡ್ಬೇಕನ್ನುವಂಥದ್ದು ಆ ಸೂಕ್ಷ್ಮತೆಯನ್ನು ಜೈನ ಧರ್ಮ ಮಾಡಿದೆ, ಮತ್ತು ಯಾವ ಧರ್ಮನೂ ಕೂಡ ಮಾಡಿಲ್ಲ. ನೀವು ಅಂಥ ಧರ್ಮದಲ್ಲಿ ಹುಟ್ಟಿದ್ದೀರಿ, ಅಂಥ ಧರ್ಮದಲ್ಲಿ ಹುಟ್ಟಿ ಆ ಧರ್ಮದ ಆಚರಣೆಯನ್ನು ಪರಮ ಪೂಜ್ಯರು ಏನು ಹೇಳ್ತಾರೆ ಆ ಆಚರಣೆಯನ್ನು ತಾವು ಮಾಡಿದ್ದೆ ಆದರೆ ನೀವು ಮಾನವರಲ್ಲಿಯೇ ಶ್ರೇಷ್ಠ ಮಾನವರಾಗಕ್ಕೆ ಸಾಧ್ಯ. ಜೈನ ಧರ್ಮದಲ್ಲಿ ಹುಟ್ಟಿದಾಗಲೇ ಆಚರಣೆಗಳು ಬರ್ತವೆ. ಇವತ್ತು ಅಹಿಂಸಾ ಪರಮೋ ಧರ್ಮ ಅಂತ ಅಹಿಂಸವೇ ಎಲ್ಲಕ್ಕಿಂತ ಶ್ರೇಷ್ಠವಾಗಿರುವಂಥ ಧರ್ಮ. ನೋಡಿ, ಜೈನ ಧರ್ಮ ನಿಸರ್ಗದ ಜೊತೆಗೆ ಬೆಳೆಯುವ ಉಳಿಯುವ ಧರ್ಮ. ನಿಸರ್ಗ ಬಿಟ್ಟಲ್ಲ, ನಿಸರ್ಗಕ್ಕೆ ವಿರುದ್ಧವಾಗಿಲ್ಲ. ನಿಸರ್ಗದಲ್ಲಿ ಒಂದು ಸಣ್ಣ ಗಿಡ ಇರ್ಬೋದು, ಒಂದು ಸಣ್ಣ ಹಕ್ಕಿ ಇರ್ಬೋದು, ಸಣ್ಣ ಮೀನ ಇರ್ಬೋದು, ಸಣ್ಣ ಪ್ರಾಣಿ ಇರ್ಬೋದು, ಕ್ರಿಮಿ ಇರ್ಬೋದು. ನಿಸರ್ಗದಲ್ಲಿ ತಂದೆ ಆದಂಥ ರೀತಿಯಲ್ಲಿ ಬದುಕೋದಕ್ಕೆ ಭಗವಂತ ಅವಕಾಶವನ್ನು ಮಾಡಿಕೊಟ್ಟಿದ್ದಾನೆ. ಆದರೆ ಮನುಷ್ಯನಿಗೆ ಬರೀ ಬದುಕೋದಲ್ಲ, ಚಿಂತನೆಯನ್ನು ಮಾಡುವಂಥ ಶಕ್ತಿಯನ್ನು ಕೊಟ್ಟಿದ್ದಾನೆ. ಅಷ್ಟೇ ಅಲ್ಲ, ಚಿಂತನೆಯನ್ನು ಅಭಿವ್ಯಕ್ತ ಮಾಡುವಂಥ ಶಕ್ತಿಯನ್ನು ಕೊಟ್ಟಿದ್ದಾನೆ. ಯಾಕೆ ಕೊಟ್ಟಿದ್ದಾನೆ? ಈ ಮನುಷ್ಯನಿಂದ ಇಡೀ ಜಗತ್ತು ಶ್ರೇಷ್ಠ ಆಗಬೇಕು, ಇಡೀ ಜಗತ್ತು ಪಾವನ ಆಗಬೇಕು. ಭಗವಾನನ ಪ್ರತಿನಿಧಿ ಮಾನವ. ನಾವೆಲ್ಲ ಒಂದೊಂದು ನಮ್ಮ ನಮ್ಮ ಎಲ್ಲದರಲ್ಲೂ ಇವತ್ತು ಒಂದು ಶಕ್ತಿಯ ಚಕ್ರ. ನಾವೆಲ್ಲ ಶಕ್ತಿಯ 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 ಚಕ್ರ. ನಮ್ಮ ನಮ್ಮ ಒಳಗಡೆ ಒಂದು ಶಕ್ತಿ ಇದೆ, ಅದರ ಚಕ್ರ ನಾವು, ಊರ್ಜಾ ಶಕ್ತಿ ಇದೆ. ಆ ಶಕ್ತಿಯನ್ನು ಸರಿಯಾದ ರೀತಿಯಲ್ಲಿ ನಾವು ನಡೆಸುವಂಥದ್ದು, ನಿಯಂತ್ರಿಸುವಂಥ ಕೆಲಸವನ್ನು ಮಾಡಿದರೆ ಇಡೀ ಮನಕುಲಕ್ಕೆ ಒಳ್ಳೆಯದಾಗುತ್ತೆ. ಅದಕ್ಕೆ ಸಿದ್ಧ ಚಕ್ರವನ್ನು ಇವತ್ತು ಮಾಡಿದ್ದಾರೆ. ಸಿದ್ಧ ಚಕ್ರ ಅಂತಂದ್ರೇನು? ಮನುಷ್ಯನಲ್ಲಿ, ಪ್ರತಿಯೊಬ್ಬ ಮನುಷ್ಯನಲ್ಲಿರುವಂಥ ಒಂದು ಶಕ್ತಿಯ ಚಕ್ರವನ್ನು ಒಂದು ಕಡೆ ಸೇರಿಸಿ ಒಂದೇ ಭಾವನೆಯಿಂದ ಇಡೀ ಮನಕುಲವು ಒಂದನ್ನುವಂಥ ಭಾವನೆಯನ್ನು ಮೂಡಿಸುವ ಸಲುವಾಗಿ ಆ ಎಲ್ಲ ಚಕ್ರಗಳ ಶಕ್ತಿಯನ್ನು ಒಂದು ಕಡೆ ಸೇರಿಸಿ ಮಾನವ ಕಲ್ಯಾಣಕ್ಕಾಗಿ ಬದುಕುವ ಅದನ್ನು ಸಿದ್ಧಪಡಿಸುವುದೇ ಸಿದ್ಧಚಕ್ರ. ನಿಮ್ಮಲ್ಲಿರುವ ಶಕ್ತಿ ಎಲ್ಲ ಅಲ್ಲಿ ಕೇಂದ್ರಿತವಾಗಿ ಅದು ಮುಂದೆ ಅಘೋರವಾಗಿರುವಂಥ ಶಕ್ತಿಯಾಗಿ ಮಾನವನ ಕಲ್ಯಾಣಕ್ಕಾಗಿ ಸಿದ್ಧತೆ ಮಾಡಿಕೊಳ್ಳುವಂಥದ್ದು ಈ ಪರಿಕ್ರಮ. ಇದನ್ನು ಹತ್ತು ದಿವಸ ತಾವು ಮಾಡಿದ್ದೀರಿ, ಪರಮಪೂಜ್ಯರ ಮಾರ್ಗದರ್ಶನದಲ್ಲಿ ಮಾಡಿದ್ದೀರಿ. ಆ ಪರಮ ಪೂಜ್ಯರ ಸಾಧನೆಯ ಶಕ್ತಿ ಎಲ್ಲ ಅಲ್ಲಿದೆ. ಅವ್ರ ಜೀವನ ಉದ್ದಕ್ಕೂ ಇವತ್ತೇನೋ ಒಂದು ಸಾಧನೆಯನ್ನು ಮಾಡಿದ್ದಾರೆ. ಎಲ್ಲವನ್ನೂ ತ್ಯಜಿಸಿರುವಂಥ, ಎಲ್ಲವನ್ನೂ ತ್ಯಾಗ ಮಾಡಿರುವಂಥ, ಎಲ್ಲವನ್ನೂ ತ್ಯಾಗ ಮಾಡಿರುವಂಥ ಒಂದು ದೊಡ್ಡ ಶಕ್ತಿ. ತ್ಯಾಗದಲ್ಲಿ ಶಕ್ತಿ ಇದೆ, ಭೋಗದಲ್ಲಿಲ್ಲ.
ಮನುಷ್ಯ ಯಾವುದಾದ್ರೂ ಏನಾದರೂ ಕೇಳಿದರೆ ಅದು ನನಗೆ ಬೇಕು ಬೇಕು ಅಂದರೆ ಭಿಕ್ಷುಕನಾಗ್ತಾನೆ, ಅದು ನನಗೆ ಬೇಡ ಅಂದರೆ ಅವನು ಭಗವಂತ ಆಗ್ತಾನೆ. ಬೇಡ ಅನ್ನುವುದೇ ಭಗವಂತನ ಪ್ರಕ್ರಿಯೆ. ಅಂಥ ಎಲ್ಲವನ್ನೂ ಕೂಡ ಸರ್ವ ತ್ಯಾಜಸ ಮಾಡಿ ಜಗತ್ತಿನ ವ್ಯಾಮೋಹಗಳನ್ನು ಧಿಕ್ಕರಿಸಿ ಇವತ್ತು ಸನ್ಯಾಸತ್ವವನ್ನು ಸಣ್ಣ ವಯಸ್ಸಿನಲ್ಲೇ ಪಡೆದು ಬಿಸಿಲು, ಗಾಳಿ, ಮಳೆ ಅನ್ನದೇ ತಮ್ಮ ದೇಹವನ್ನು ಸುಟ್ಟಿದ್ದಾರೆ, ತಮ್ಮ ಮನಸ್ಸನ್ನು ಸುಟ್ಟುಕೊಂಡಿದ್ದಾರೆ. ಆ ಸುಟ್ಟಿರೋದು ಎಲ್ಲಿ ಹೋಗ್ತದೆ? ಅಪಾರವಾದ ಶಕ್ತಿ ಇರ್ತದೆ ಅವರ ನುಡಿಯಲ್ಲಿ, ಅವರ ದೃಷ್ಟಿಯಲ್ಲಿ, ಅವರ ವಿಚಾರದಲ್ಲಿ, ಅವರ ಭಾವನೆಗಳಲ್ಲಿ. ನುಡಿಯಲ್ಲಿ, ದೃಷ್ಟಿಯಲ್ಲಿ, ವಿಚಾರದಲ್ಲಿ, ಅವರ ಭಾವನೆಯಲ್ಲಿ ಆ ಶಕ್ತಿ ಇರ್ತದೆ. ಆ ಎಲ್ಲ ಭಾವನೆ ಶಕ್ತಿ ಕೇಂದ್ರೀಕೃತವಾಗಿ ಇವತ್ತು ತಾವು ಮಾಡಿದ್ದೀರಿ. ನಿಮಗೆ ಅನಂತ ಅನಂತ ಕೋಟಿ ಧನ್ಯವಾದಗಳನ್ನು, ಈ ಎಲ್ಲ ಆಯೋಜಕರಿಗೆ ಅನಂತ ಅನಂತ ಕೋಟಿ ಧನ್ಯವಾದಗಳನ್ನು ನಾನು ಮಾಡೋಕ್ಕೆ ಇಚ್ಛೆಪಡ್ತೇನೆ. ನಾನಾಗಲೇ ತ್ಯಾಗದ ಬಗ್ಗೆ ಹೇಳಿದ್ದೆ, ಅಹಿಂಸೆ ಬಗ್ಗೆ ಹೇಳಿದ್ದೆ. ಭಗವಾನ್ ಮಹಾವೀರ್ ಶ್ರೇಷ್ಠ ಒಂದು ತೀರ್ಥಂಕರು. ಭಗವಾನ್ ಮಹಾವೀರ ಮಹಾರಾಜ ಆಗಿದ್ದ, ತಮಗೆಲ್ಲ ಗೊತ್ತಿದೆ. ಅವರಿಗೆ ಈ ಜಗತ್ತಿನ ವ್ಯಾಮೋಹವನ್ನು ನೋಡಿ ತಾತ್ಸರ ಬಂದು ತಿರಸ್ಕಾರವನ್ನು ಮಾಡಿ ತ್ಯಾಗ ಮಾಡಲು ಸಿದ್ಧ ಮಾಡಿದ. ತ್ಯಾಗ ಅಂದರೆ ಎಂಥ ತ್ಯಾಗ? ರಾಜ್ಯ ಗದ್ದಿಗೆಯನ್ನು ಬಿಟ್ಟುಕೊಟ್ಟ. ನಾವು ರಾಜ್ಯ ಗದ್ದಿಗೆ ಹಿಡ್ಕೊಳ್ಳೋದಕ್ಕೆ ಹೊಡೆದಾಡ್ತೀವಿ, ಬಡ್ದಾಡ್ತೀವಿ, ಎಲೆಕ್ಷನ್ ನಿಲ್ತೀವಿ, ಒಬ್ರಿಗೊಬ್ರು ಬೈದಾಡ್ತೀವಿ, ಹೆಂಗಾರ ಮಾಡಿ ಹೊಡೆತು ಹೋಗ್ಬೇಕು ಅಂತ ಎಲ್ಲ ವಾಮ ಮಾರ್ಗಗಳಿಂದ ಪ್ರಯತ್ನವನ್ನು ಮಾಡ್ತೀವಿ. ಯಾವುದೋ ಒಂದು ಸಣ್ಣ ಕುರ್ಚಿ ಸಲುವಾಗಿ ಇಡೀ ರಾಜ್ಯ ಗದ್ದಿಗೆಯನ್ನು ಯಾರಿಗೂ ಹೇಳದೆ ಕೇಳದೆ ಬಿದ್ದು ಬಿಟ್ಟುಕೊಟ್ಟ. ಬರೀ ರಾಜ್ಯ ಗದ್ದಿಗೆ ಬಿಟ್ಟುಕೊಡೋದಲ್ಲ, ಅವನು ಕಾಡಿಗೆ ಹೋಗ್ಬೇಕಂತಂದಾಗ ತನ್ನ ಸರ್ವಸ್ವವನ್ನು ತ್ಯಾಗ ಮಾಡೋಕ್ಕೆ ಹೊರಟ. ಎಲ್ಲವನ್ನು ದಾನ ಮಾಡಿದ. ಅವನಲ್ಲಿರುವಂಥ ವಜ್ರ, ವೈಡೂರ್ಯ, ಐಶ್ವರ್ಯ, ಹಣ, ಅರಮನೆ, ಅರಮನೆಯ ಸಾಮಾನುಗಳು, ತನ್ನ ರಚಿತ ಕ ರಚಿತ ಕವಿತವಾಗಿರುವಂಥ ಏನಂತಾರೆ ಅದಕ್ಕೆ, ಸಿಂಹಾಸನ ಎಲ್ಲ ತ್ಯಾಗ ಮಾಡಿದ. ಎಲ್ಲರೂ ಬಂದವ್ರಿಗೆ ಬಂದವ್ರಿಗೆ ಕೇಳಿದವ್ರಿಗೆ ದವಸ ಧಾನ್ಯ ಎಲ್ಲ ಕೊಟ್ಬಿಟ್ಟ. ಇನ್ನೇನು ಊರು ಬಿಟ್ಟು ಹೊರಗೆ ಹೋಗ್ಬೇಕನ್ನೋದ್ರಾಗ ಒಂದು ಇದು ಹಾಕ್ಕೊಂಡಿದ್ದ ಅವನು, ಒಂದು ಈ ಬರೀ ಕೆಳಗಡೆ ಅಷ್ಟೇ ಸುತ್ತಕೊಂಡಿರುವಂಥ ಒಂದು ಬಟ್ಟೆ ಇತ್ತು. ಅದು ಡೈಮಂಡ್ನಿಂದ ಕೂಡಿರುವಂಥ ಬಟ್ಟೆ ಇತ್ತು. ಒಬ್ಬ ಆ ಕಾಲಿಲ್ದವನು ಬಂದ, ನನಗೂ ಕೊಡ್ರಿ, ಏನಾರು ಕೊಡ್ರಿ. ಅಲ್ಲೋ ಮರ, ಎಷ್ಟು ಬೇಗ ಬರ್ಬೇಕಿಲ್ಲ, ಎಲ್ಲ ಕೊಟ್ಬಿಟ್ಟೇನಿ ಅಂದ. ಇಲ್ಲ, ನನಗೂ ಒಂದು ಏನಾರು ಕೊಡಲೇಬೇಕು ನೀವು ಅಂದಾಗ ಆ ಬಟ್ಟೆನ ಹರಿದು ಅರ್ಧ ಮಾಡಿ ಅವನು ಕೊಟ್ಟ. ಅವಾಗ ಇನ್ನಷ್ಟು ಸಣ್ಣದಾಯ್ತು ಅದು. ಕಾಡಿಗೆ ಹೊರಟಿದ್ದ. ಕಾಡಿಗೆ ಹೋಗುವಂಥ ಪ್ರಾರಂಭದಲ್ಲೇ ಆ ಬಟ್ಟೆಗೆ ಒಂದು ಮುಳ್ಳಿನ ಗಿಡ ಹಿಡ್ಕೊಳ್ತು. ಮುಳ್ಳಿನ ಗಿಡ ಅದನ್ನ ಹಿಡ್ಕೊಳ್ತು. ಮಹಾವೀರರು ಅಂದರು, ಓ ನಿನಗೂ ಇದು ಬೇಕಾ? ಆ ಗಿಡಕ್ಕೆ ಹೇಳಿದರು, ನಿನಗೂ ಇದು ಬೇಕಾ? ನೋಡು, ನನ್ನ ನನಗೆ ಎಷ್ಟು ವ್ಯಾಮೋಹ ಇದೆ, ಆ ಅರ್ಧ ಬಟ್ಟೆಯ ಮೇಲೆ ನನ್ನ ವ್ಯಾಮೋಹವಿತ್ತು, ಅದು ನೀ ತೋರಿಸ್ಕೊಟ್ಟಿದ್ಯಾ, ನೀ ತೊಗೊಂಡು ಹೋಗುವಂಥ ಗಿಡಕ್ಕೆ ಅದನ್ನ ಹಾಕಿ ಕಾಡಿನಲ್ಲಿ ನಗ್ನರಾಗಿ ಹೊರಟರು. ಅಲ್ಲಿ ಸಾಧನೆಯನ್ನು ಮಾಡಿದರು. ಸಾಧನೆ ಮಾಡಿ ವೈಚಾರಿಕತೆಯನ್ನು ತಂದು ಇಡೀ ಜಗತ್ತಿಗೆ ಬೆಳಕನ್ನು ಕೊಟ್ಟರು. ಅದೇ ಸಾಧನೆಯ ದಾರಿಯಲ್ಲಿ ಇವತ್ತು ಅದರ ದ್ಯೋತಕವಾಗಿ ಇವತ್ತು ನಮ್ಮ ಕಣ್ಮುಂದೆ ಅದರ ಪ್ರತಿರೂಪವಾಗಿ ಪರಮ ಪೂಜ್ಯರು ಇವತ್ತು ಕೂತಿದ್ದಾರೆ. ಭಗ್ ಭಗವಾನ್ ಮಹಾವೀರರ ಅನುಭವ ಏನಿದೆ ಅದನ್ನು ನಾವು ಅನುಭವಿಸ್ಬೇಕಂತೇಳಿ ಪರಮ ಪೂಜ್ಯರೆಲ್ಲ ತ್ಯಾಗ ಮಾಡಿದ್ದಾರೆ. ಅವರಿಗೆ ಇರುವಂಥ ಅನುಭವದ ಒಂದು ಅಮೃತ ನಮ್ಗೆ ಯಾರಿಗೂ ಗೊತ್ತಾಗೋದಿಲ್ಲ. ಯಾವುದ್ರ ಮೇಲೂ ಅನುಭವ, ಅದು ಒಂದು ಪ್ರೀತಿ ಇಲ್ಲ, ಅದರ ಮೇಲೆ ಮೋಹ ಇಲ್ಲ ಅಂತಂದರೆ ಅದು ಶಕ್ತಿನೇ ಬೇರೆ, ಶಕ್ತಿನೇ ಬೇರೆ. ಯಾರೂ ಕೂಡ ಅವರನ್ನು ಮುಟ್ಟಕ್ಕಾಗೋದಿಲ್ಲ, ಯಾವ ಶಕ್ತಿನೂ ಕೂಡ ಅಲ್ಲಾಡ್ಸೋಕ್ಕಾಗೋದಿಲ್ಲ. ಶ್ರೇಷ್ಠವಾಗಿರುವಂಥ ಪವಿತ್ರವಾಗಿರುವಂಥ ಶಕ್ತಿ ಅದು. ಮಹಾಸರಸ್ವತಿ ಎಷ್ಟು ಪವಿತ್ರಳೋ ಅಷ್ಟು ಪವಿತ್ರವಾಗಿರುವಂಥದ್ದು. ಮಹಾಲಕ್ಷ್ಮಿ ಎಷ್ಟು ಶಕ್ತಿಶಾಲಿನೋ ಅಷ್ಟು ಶಕ್ತಿಶಾಲಿ. ಮಹಾಲಕ್ಷ್ಮಿಯ ಪವಿತ್ರತೆ, ಮಹಾಸರಸ್ವತಿಯ ಪವಿತ್ರತೆ, ಮಹಾಲಕ್ಷ್ಮಿಯ ಶಕ್ತಿ ಸಮಾಗಮ. ಇವತ್ತು ಅಂಥವ್ರು ಬಂದು ಇಲ್ಲಿ ಮಾಡಿದ್ದಾರೆ, ತಾವೆಲ್ಲ ಭಾಗವಹಿಸಿದ್ದೀರಿ. ನಿಮ್ಮನ್ನು ನೋಡಿ, ನಿಮ್ಮನ್ನು ನೋಡಿದವ್ರಿಗೆ ನನಗೂ ಪುಣ್ಯ ಬರ್ತದೆ. ನೀವು ಆಚರಣೆಯನ್ನು ಮಾಡಿದವ್ರಿಗೆ ಅತಿ ಪುಣ್ಯ ಬರ್ತದೆ. ಆಚರಣೆ ಮಾಡಿದವ್ರನ್ನ ನೋಡಿದರೆ ನಮಗೆ ಪುಣ್ಯ ಬರ್ತದೆ. ಹಾಗೆ ನಮ್ಮನ್ನು ಕೂಡ ಪುಣ್ಯಶಾಲಿ ಮಾಡಿರುವಂಥ ಎಲ್ಲ ಸಂಘಟಕರಿಗೆ ಮತ್ತು ಎಲ್ಲ ಗುರುಗಳಿಗೆ, ಪರಮಪೂಜ್ಯ ವಿದ್ಯಾಸಾಗರ ಮಹಾಗುರುಗಳಿಗೆ, ಸೋಂದಿ ಮಹಾಗುರುಗಳಿಗೆ ನಾನು ಹೃದಯಪೂರ್ವಕವಾದಂಥ ಭಕ್ತಿಭಾವದ ನಮಸ್ಕಾರವನ್ನು ಸಲ್ಲಿಸಿ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ಧನ್ಯವಾದ.